ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು ನೀವು. ನನ್ನ ಇನ್ನೊಂದು ಚಾನಲ್ ಜೈ ಕನ್ನಡ ಸ್ಟೋರೀಸ್ ಅಂತ, ಆ ಚಾನಲಲ್ಲಿ ಕತೆಗಳನ್ನು ಹೇಳ್ತೀನಿ. ನೀವು ಯಾರಾದರೂ ಮಕ್ಕಳಿಗೆ ನೀತಿ ಕತೆಗಳನ್ನು ಹೇಳೋದಾದರೆ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೂ 400 ಸಬ್ಸ್ಕ್ರೈಬರ್ ಬೇಕು, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಕತೆಗಳನ್ನು ನಾನು ಅದರಲ್ಲಿ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ. ಇವತ್ತು ನಾನು ನೋಡಿ, ಇದು ಆನ್ಲೈನಲ್ಲಿ ತರಿಸಿರೋವಂಥ grow ಬ್ಯಾಗು. ಇದು 6 ಇಂಚ್ grow ಬ್ಯಾಗು. ಈ grow ಬ್ಯಾಗಲ್ಲಿ ನಾವು ಬೀಜಗಳನ್ನು ಹಾಕಿದಾಗ ಕೆಲವು ಲೂಸ್ ಆಗಿಬಿಡತ್ತೆ. ಆಗ ನಾವು ಏನು ಮಾಡಬೇಕು, ಬೀಜಗಳನ್ನು ಹಾಕೋದು ಹೇಗೆ? ನಾನು ಆನ್ಲೈನಿಂದ ಜೆರೇನಿಯಂ ಬೀಜಗಳನ್ನು ತರಿಸಿದ್ನಲ್ಲ, ಆ ಬೀಜನೇ ನಾನು ಹಾಕಿ ತೋರಿಸ್ತೀನಿ. ಮತ್ತು ಒಂದಷ್ಟು ಬೀಜಗಳನ್ನು ಹಾಕಿ ತೋರಿಸ್ತೀನಿ. ಯಾವ ರೀತಿ ಹಾಕಿದರೆ ಬೀಜಗಳು ಚೆನ್ನಾಗಿ ಬರುತ್ತೆ, ನಾವು ಇದರಲ್ಲಿ ಮತ್ತೆ ಯಾವ್ಯಾವ ಬೀಜಗಳನ್ನು ಹಾಕಬೇಕು ಅಂದರೆ ಸೊಪ್ಪು ಈ ರೀತಿ ಯಾವುದಾದ್ರೂ ಬೀಜಗಳನ್ನು ಹಾಕಿದಾಗ ನಾವು ಅದನ್ನು ಮೇಂಟೈನ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ಕೇಳಿ ಅಂತ ಹೇಳ್ತೀನಿ. ವಿಡಿಯೋನಾಗ ಪೂರ್ತಿಯಾಗಿ ನೋಡಿಕೊಂಡು ಕಾಮೆಂಟ್ ಮಾಡಿ, ಇಲ್ಲಾಂದರೆ ನಿಮ್ಗೊಂದಷ್ಟು ಮಾಹಿತಿ ಮಿಸ್ ಆಗತ್ತೆ. ನಾವು ಲಾಸ್ಟಲ್ಲಿ ಯೂಟ್ಯೂಬರೇ ಹಾಗೆ ಲಾಸ್ಟಲ್ಲಿ ಒಂದಷ್ಟು ಚೆನ್ನಾಗಿರುವಂಥ ಮಾಹಿತಿಗಳನ್ನು ಹೇಳಿರ್ತೀವಿ, ನೀವು ಅದನ್ನು ಮಿಸ್ ಮಾಡಿಬಿಡ್ತೀರ. ಹಾಗೆ ಮತ್ತೆ ನಿಮಗೆ ಅದರ ಮಾಹಿತಿ ಸಿಗಲ್ಲ ಅಂತ ಅನ್ಕೋತೀನಿ. ಹಾಗಾಗಿ ಮಿಸ್ ಮಾಡದೆ ನೋಡ್ತಾ ಹೋಗಿ. ನಾನು ಯಾವ ರೀತಿ ಬೀಜಗಳನ್ನು ಹಾಕ್ತೀನಿ, ಅದನ್ನು ಕೇರ್ ಮಾಡೋದು ಹೇಗೆ ಅಂತ ಎಲ್ಲವನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಬನ್ನಿ ನೋಡೋಣ ಯಾವ ರೀತಿ ಬೀಜಗಳನ್ನು ಹಾಕೋದು ಅಂತ. ಆನ್ಲೈನಲ್ಲಿ ಕೂಡ ಬೀಜಗಳು ತುಂಬ ರೀತಿಯ ಬೀಜಗಳು ಸಿಗತ್ತೆ, ತಂದು ಹಾಕ್ಕೋಬೋದು. ಒಂದೊಂದು ಸತಿ ಕೆಲವು ಹಳೆಯ ಬೀಜ ಆದರೆ ಅದು ಜರ್ಮಿನೇಟ್ ಪ್ರಮಾಣ ಕಡಿಮೆ ಇರುತ್ತೆ, ಆದರೆ ನಾವು ಟ್ರೈ ಮಾಡ್ಬೋದು ಅಂತ ಅನ್ಕೋತೀನಿ. ನಾನು ತುಂಬ ಎಲ್ಲ ತರಿಸಿಲ್ಲ, ಒಂದಷ್ಟು ಕೆಲವೊಂದು ಬೀಜಗಳನ್ನು ಹಿಂದೆ ಕೂಡ ತರಿಸಿದ್ದೆ. ಕೆಲವು ಜರ್ಮಿನೇಟ್ ಆಗಿತ್ತು, ಕೆಲವು ಆಗಿಲ್ಲ. ಹಾಗಾಗಿ ತರಿಸ್ಕೊಂಡು ಟ್ರೈ ಮಾಡೋದ್ರಲ್ಲಿ ತಪ್ಪಿಲ್ಲ. ಇಲ್ಲ ನಿಮಗೆ ಲೋಕಲ್ ಸ್ಟೋರ್ಸಲ್ಲಿ ಬೀಜಗಳು ಸಿಕ್ಕರೆ ಅದನ್ನು ಕೂಡ ತಂದು ಹಾಕ್ಕೊಳ್ಳಿ ಅಂತ ಹೇಳ್ತಾ, ನೀವು ಕೊಡ್ತೀರಾ ಅಂತ ಕೇಳಬೇಡಿ, ಯಾಕಂದರೆ ನನಗೆ ಆನ್ಲೈನಲ್ಲೆಲ್ಲ ಕಳ್ಸೋಕ್ಕಾಗಲ್ಲ, ನಮ್ಮದು ಹಳ್ಳಿ. ಹಾಗಾಗಿರೋದ್ರಿಂದ ನನಗೆ ಪೇಟೆಗೆ ಹೋಗಿ ಕೊರಿಯರ್ ಮಾಡೋಷ್ಟು ಟೈಮು ಕೂಡ ಇರಲ್ಲ. ಹಾಗಾಗಿ ನೀವು ಕಳಿಸ್ತೀರಾ ಅಂತ ಕೇಳಬೇಡಿ, ನಾನು ಕಳಿಸಲ್ಲ. ಆನ್ಲೈನಲ್ಲೆಲ್ಲ ಕಳಿಸೋಷ್ಟು ನನ್ನ ಹತ್ರ ಬೀಜ ಕೂಡ ನಾನು ಸೇವ್ ಮಾಡಿ ಇಟ್ಕೊಂಡಿರಲ್ಲ, ಯಾವುದೇ ಒಂದು ಬೀಜನಾದರೂ ಅಷ್ಟೇ. ಹಾಗಾಗಿ ನಾನು ಕಳಿಸಲ್ಲ. ಬನ್ನಿ ನೋಡೋಣ ಯಾವ ರೀತಿ ಬೀಜಗಳನ್ನು ಹಾಕೋದು ಅಂತ.
ಬನ್ನಿ, ಇಲ್ಲಿ ನಾವು grow ಬ್ಯಾಗನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ನಾವು ತುಂಬ ಎತ್ತರ ಆಗಿರುವಂಥ grow ಬ್ಯಾಗನ್ನು ತಗೋಬಾರ್ದು. ಯಾಕಂದರೆ ಈ ನಾವು ಬೀಜಗಳನ್ನು ಹಾಕೋಬೇಕಾದ್ರೆ ಚಿಕ್ಕ grow ಬ್ಯಾಗ್ ಆಗಬೇಕು. ಹಾಗಾಗಿ ನಾವು ಇಲ್ಲಿ ಪಾಟ್ ಆಗಲಿ ಏನೇ ಆಗಲಿ ಒಂದು 6 ಇಂಚ್ ಒಳಗಡೆ ಇರೋವಂಥ ಪಾಟನ್ನು ಸೈಜನ್ನು ಅಥವಾ grow ಬ್ಯಾಗನ್ನು ಆಯ್ಕೆ ಮಾಡ್ಕೋಬೇಕು. ನಾನು ಹಾಗೆ ಅದೇ ಸೈಜನ್ನು Grow ಬ್ಯಾಗನ್ನು ಆನ್ಲೈನಿಂದ ತರಿಸ್ಕೊಂಡಿದ್ದೀನಿ. ಅದರ ಲಿಂಕ್ ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ಬೇಕಾದರೆ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿತ್ತು. ಹಾಗೆ ನೋಡಿ, ಈ ರೀತಿ ಅಗಲವಾಗಿರುವಂಥ ಪಾಟನ್ನು ಎಲ್ಲ ನಾವು ಆಯ್ಕೆ ಮಾಡಿಕೊಂಡಾಗ ನಮಗೆ ಹಾಕಲಿಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು, ತುಂಬ ಚೆನ್ನಾಗಿಯೂ ಕೂಡ ಇರುತ್ತೆ. ಮತ್ತು ನಾವು ಅದಕ್ಕೆ ಹೋಲನ್ನು ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಹೋಲನ್ನು ಜಾಸ್ತಿ ಮಾಡಿದಷ್ಟು ಅಲ್ಲಿ ನೀರು ಬಸಿದು ಹೋಗುತ್ತೆ. ಹೋಲ್ ಮಾಡದೆ ನಾವು ಹಾಗೆ ಬೀಜಗಳನ್ನು ಹಾಕಿದಾಗ ಅಲ್ಲಿ ಡ್ರೈನೇಜ್ ಹೋಲ್ ಸರಿಯಾಗಿರಲ್ಲ, ನೀರು ಸಿಕ್ಕಾಕ್ಕೊಂಡು ಬೀಜಗಳು ಕೊಳ್ತೋಗತ್ತೆ, ಸಸಿಗಳು ಕೂಡ ಕೊಳ್ತೋಗತ್ತೆ. ಹಾಗೆ ನೋಡ್ಬೋದು ನೀನು, ನಾನಲ್ಲಿ ಹೋಲ್ಗಳನ್ನು ಮಾಡಿಕೊಂಡು ಕೆಳಗಡೆ ಒಂದಷ್ಟು ಅಡಿಕೆ ಸಿಪ್ಪೆಯನ್ನು ಹಾಕ್ಕೊಂಡಿದ್ದೀನಿ. ನನಗೆ ಈಸಿಯಾಗಿ ಸಿಗತ್ತೆ, ಅದನ್ನು ಹಾಕ್ಕೊಂಡಿದ್ದೀನಿ. ನೀವು ತೆಂಗಿನ ಸಿಪ್ಪೆ ನಾರನ್ನೆಲ್ಲ ಹಾಕ್ಕೋಬೋದು, ಇಲ್ಲಾಂದರೆ ಒಣಗಿದ ಎಲೆಗಳನ್ನು ನೀವು ಸ್ಟೋರ್ ಮಾಡಿಟ್ಕೊಂಡು ಅದನ್ನು ಕೂಡ ಹಾಕ್ಕೋಬೋದು. ಕೆಳಗಡೆ ಒಂದು ಲೇಯರ್ ನಾನು ಅದನ್ನೇ ಹಾಕ್ಕೋತೀನಿ, ಮಣ್ಣು ಕಡಿಮೆ ಸಾಕಾಗತ್ತೆ ಅಂತ ಆ ರೀತಿ ಮಾಡ್ಕೊಂಡಿದ್ದೀನಿ. ನಾವು ಈ ರೀತಿ ಬೀಜಗಳನ್ನು ಹಾಕಿದಾಗ ನಾವು ಅದರಲ್ಲಿ ಮತ್ತೆ ಕಿತ್ತು ಸಸಿನ ನೆಡ್ತೀವಲ್ಲ, ಹಾಗಾಗಿ ಒಂದೂವರೆ ತಿಂಗಳ, ಒಂದು ತಿಂಗಳದವರೆಗೆ ನಾವು ಅದರಲ್ಲಿ ಬಿಡ್ತೀವಿ. ಹಾಗಾಗಿ ಹೆಚ್ಚು ಮಣ್ಣನ್ನು ಹಾಕೋ ಅವಶ್ಯಕತೆ ಇರಲ್ಲ. ಹಾಗಾಗಿ ನೋಡಿ, ನಾನಿಲ್ಲಿ ಪಾಟಿಂಗ್ ಮಿಕ್ಸನ್ನು ಫಿಲ್ ಮಾಡ್ಕೋತೀನಿ. ಪಾಟಿಂಗ್ ಮಿಕ್ಸು ನಾವು ಗೊಬ್ಬರ ಹಾಕಿ ಇರೋವಂಥ ಪಾಟಿಂಗ್ ಮಿಕ್ಸ್ನ ತೊಗೋತೀನಿ ನಾನಿಲ್ಲಿ. ಅದು ಸಸಿ ಚೆನ್ನಾಗಿ ಬರಲಿಕ್ಕೆ ಗೊಬ್ಬರ ಕೂಡ ಚೆನ್ನಾಗಿ ಬೇಕಾಗತ್ತೆ. ಹಾಗೆ ಭತ್ತದ ಹೊಟ್ಟು ಎಲ್ಲ ಹಾಕಿ ಹುಡಿ ಹುಡಿಯಾಗಿರುವಂಥ ಮಣ್ಣನ್ನು ನಾನಿಲ್ಲಿ ತೊಗೋತೀನಿ. ಇದಕ್ಕೆ ನೀವು ಬೇಕಾದರೆ ಸ್ವಲ್ಪ ಈ ಇರುವೆ ಪೌಡ್ರ್ ಏನಾದರೂ ಇದ್ದರೆ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಇರುವೆಗಳು ತಿಂದುಬಿಡತ್ತೆ ನಾವು ಬೀಜ ಹಾಕಿದಾಗ. ಹಾಗಾಗಿ ಮತ್ತೆ ನೋಡಿ, ನಾನು ಅದನ್ನು ಹಾಕಿ ಅದು ಲೂಸ್ ಇರಬಾರ್ದು. ಲೂಸ್ ಇದ್ದಾಗ ನಾವು ಹಾಕಿರುವಂಥ ಬೀಜ ಸಸಿ ಮೇಲೆ ಬಂದ ಮೇಲೆ ಅದು ಬಿದ್ದು ಹೋಗೋ ಸಾಧ್ಯತೆ ಇರುತ್ತೆ, ಬಿದ್ದು ಹೋಗುತ್ತೆ ಕೂಡ. ಹಾಗಾಗಿ ಅದನ್ನು ನಾವು ಎಷ್ಟು ಟೈಟ್ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ನಾವು ಆಲ್ರೆಡಿ ಅದಕ್ಕೆ ನೀವು ಕೋಕೋಪೀಟು ಕೂಡ ನೀವು ಇದಕ್ಕೆ ಹಾಕ್ಕೋಬೋದು. ಕೋಕೋಪೀಟು ಮತ್ತು ಈ ಭತ್ತದ ಹೊಟ್ಟನ್ನೆಲ್ಲ ಹಾಕಿದಾಗ ಬೇರು ಚೆನ್ನಾಗಿ ಇಳಿಲಿಕ್ಕೆ ಅದಕ್ಕೆ ಹೆಲ್ಪ್ ಆಗತ್ತೆ. ಹಾಗಾಗಿ ನಾವು ಆದಷ್ಟು ಅದನ್ನು ಪ್ರೆಸ್ ಮಾಡಿ ಮಾಡಿ ಹಾಕಿದರೆ ಅದು ಆಮೇಲೆ ಬಿದ್ದು ಹೋಗಲ್ಲ. ನಾನು ಈ ಬೀಜನ ತೋರಿಸಿದ್ದೀನಿ, ಆನ್ಲೈನಿಂದ ತಂದಿರೋದು. ಅದನ್ನು ಕೂಡ ಲಿಂಕನ್ನು ಆ ವಿಡಿಯೋದಲ್ಲಿ ಹಾಕಿದ್ದೀನಿ, ಬೇಕಾದರೆ ಚೆಕ್ ಮಾಡ್ಕೋಬೋದು. ಎಲ್ಲ ರೀತಿಯ ಬೀಜಗಳು ಸಿಗತ್ತೆ, ನೋಡಿಕೊಂಡು ತಂದ್ಕೋಬೇಕಾಗತ್ತೆ. ತುಂಬ ಕಾಸ್ಟ್ಲಿ ಏನೂ ಇರಲ್ಲ. ನೋಡಿ, ಈ ರೀತಿ ಇದೆ. ಅದು ಕೋಕೋಪೀಟ್ ಮಿಕ್ಸ್ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ನಾನು ಹಾಕಿ ಅದು ಸಸಿ ಬಂದಮೇಲೆ ಇನ್ನೊಂದು ದಿನ ಇದರ ಅಪ್ಡೇಟನ್ನು ನಾನು ಕೊಡ್ತೀನಿ. ಇವತ್ತು ನಾನಿಲ್ಲಿ ಬೀಜ ಹಾಕೋದನ್ನು ಮಾತ್ರ ತೋರಿಸಿದ್ದೀನಿ. ನೋಡಿ, ಯಾರಾದರೂ ತರಿಸಿದ್ರೆ ಬೀಜ ಹಾಕ್ಕೊಳ್ಳಿ ಅಂತ. ನಾವು ಈ ಹೂವಿನ ಗಿಡ ಮತ್ತು ತರಕಾರಿ ಬೀಜಗಳನ್ನೆಲ್ಲ ವಿಂಟರ್ ಫ್ಲವರ್ ಸೀಡ್ಸನ್ನು ಎಲ್ಲ ಈಗಲೇ ಹಾಕ್ಕೋಬೇಕು. ಈಗ ಹಾಕ್ಕೊಂಡಾಗ ನಮಗೆ ಅದು ಒಂದೊಂದು ಸಾರಿ ಅಂದರೆ ಒಂದೊಂದು ವಾತಾವರಣಕ್ಕೆ ಅದು ಬೇಗ ದೊಡ್ಡಾಗತ್ತೆ. ನಮ್ಮ ಕಡೆ ಎಲ್ಲ ನಾವು ಈಗಲೇ ಹಾಕ್ಕೋಬೇಕು, ಯಾಕಂದರೆ ವಾತಾವರಣದಲ್ಲಿ ಇಮ್ಯುನಿಟಿ ಕಡಿಮೆ ಇರುತ್ತೆ. ಹಾಗಾಗಿ ಈಗ ಹಾಕ್ಕೊಂಡ್ರೆ ಗಿಡ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಬೀಜವನ್ನು ಹಾಕ್ಕೊಂಡು ಯಾವ ರೀತಿ ಹಾಕ್ತಾ ಇದ್ದೀನಿ ಅಂತ ನೋಡ್ಕೊಳ್ಳಿ. ನಾನು ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಕೆಲವೊಂದನ್ನು ನಾನಲ್ಲಿ ಹೇಳಲ್ಲ, ಯಾಕಂದರೆ ನನಗೆ ಇಲ್ಲಿ ಒಂದಿಷ್ಟು ಕ್ಲಾರಿಟಿ ಕೊಡಬೇಕಾಗಿದೆ ಇದ್ರ ಬಗ್ಗೆ. ಹಾಗಾಗಿ ನೋಡಿ, ಈ ರೀತಿ ನಾನು ಬೀಜವನ್ನು ಹಾಕ್ಕೊಂಡು ಪ್ರೆಸ್ ಮಾಡ್ತೀನಿ. ಪ್ರೆಸ್ ಮಾಡಿದ ಮೇಲೆ ಮತ್ತೆ ಸ್ವಲ್ಪ ಒಂದು ಲೇಯರ್ ಕೋಕೋಪೀಟ್ ಆಗಲಿ, ನೀವು ಗೊಬ್ಬರದ ಹುಡಿ ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಕೌಡಂಕ್ ಮತ್ತು ಎಲೆಯಿಂದ ಮಾಡಿರುವಂಥ ಗೊಬ್ಬರನೇ ಹಾಕ್ಕೊಂಡಿರೋದ್ರಿಂದ ನಾನು ಈ ರೀತಿ ಸ್ವಲ್ಪ ಮೇಲೆ ಒಂದು ಅರ್ಧ ಇಂಚ್ ಆಗುವಷ್ಟು ಮೇಲೆ ಬೀಜ ಹಾಕಿದ ಮೇಲೆ ಹಾಕಿದರೆ ಸಾಕಾಗತ್ತೆ. ತುಂಬ ಹಾಕಬೇಡಿ, ಅಂದರೆ ಅದು ಮೇಲೆ ಬರೋಕ್ಕೆ ಕಷ್ಟ ಆಗಿಬಿಡತ್ತೆ ತುಂಬ ಎಲ್ಲ ಮಣ್ಣನ್ನು ಮೇಲಿಂದ ಹಾಕೋದ್ರಿಂದ. ನೀವು ಸ್ವಲ್ಪ ಗೊಬ್ಬರನ ಹಾಕಿದರೂ ಸಾಕಾಗತ್ತೆ. ಹಾಗೆ ಹಾಕಿ ಮತ್ತೆ ಸ್ವಲ್ಪ ಪ್ರೆಸ್ ಮಾಡಬೇಕು. ನಾವು ಇದನ್ನು ಒಂದು ವಾರದವರೆಗೆ ಸ್ವಲ್ಪ ನೆರಳಲ್ಲಿಡಬೇಕು. ಆ ಸಸಿ ಮೇಲೆ ಬಂದ ಮೇಲೆ ನಾವು ಅದನ್ನು ಸ್ವಲ್ಪ ಬಿಸಿಲು ಬರೋವಂಥ ಜಾಗದಲ್ಲಿ ಇಡಬೇಕು. ಬಿಸಿಲು ಬರದೇ ಹೋದರೆ ಕೂಡ ಸಸಿ ಮೇಲೆ ಬಂದ ಮೇಲೆ ಸತ್ತು ಹೋಗುತ್ತೆ. ನೋಡಿ, ನೀರನ್ನು ಹಾಕಬೇಕಾದ್ರೂ ಅಷ್ಟೇ ಸ್ಪ್ರೇ ಮಾಡಿದರೆ ಸಾಕಾಗತ್ತೆ. ತುಂಬ ನೆನೆಯೋ ಹಾಗೆ ನಾವು ನೀರನ್ನು ಹಾಕೋದು ಬೇಡ. ತುಂಬ ನೀರು ಹೆಚ್ಚಾದರೂ ಕೂಡ ಅದು ಕೊಳ್ತು ಹೋಗ್ಬಿಡತ್ತೆ. ನಾನು ಡೈಲಿ 2 ಹೊತ್ತು ಅಥವಾ 3 ಹೊತ್ತು ಈ ರೀತಿ ಸ್ಪ್ರೇ ಮಾಡಿದರೆ ಸಾಕಾಗತ್ತೆ. ಹಾಗೆ ನಾವು ಮಳೆ ನೀರು ಮೇಲ್ಗಡೆಯಿಂದ ಬರದೇ ಇರೋ ಹಾಗೆ, ಬಿಸಿಲು ಬರದೇ ಇರೋ ಹಾಗೆ ನಾವು ಇದನ್ನು ತೇವಾಂಶನ ಆ ಮಣ್ಣಲ್ಲಿ ಕಾಪಾಡ್ಕೋಬೇಕು. ಆಗ ಮಾತ್ರ ಅದು ಜರ್ಮಿನೇಟ್ ಚೆನ್ನಾಗಾಗತ್ತೆ. ಇದು ಜರ್ಮಿನೇಟ್ ಆಗುತ್ತೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ, ಯಾಕಂದರೆ ಇದು ನಾನು ಆನ್ಲೈನಿಂದ ತರಿಸಿರೋದು. ಮತ್ತು ಹಳೇ ಬೀಜ ಆದರೂ ಕೂಡ ಜರ್ಮಿನೇಟ್ ಆಗಲ್ಲ ಕೆಲವೊಂದು ಹಳೆ ಬೀಜಗಳು. ನೋಡಿ, ನಾನಿಲ್ಲಿ grow ಬ್ಯಾಗದಲ್ಲಿ ಹಾಕಿರೋದ್ರಿಂದ ನಾವು grow ಬ್ಯಾಗನ್ನು ಎಲ್ಲಿ ಬೀಜ ಹಾಕ್ತೀವೋ ಅಲ್ಲೇ ಇಟ್ಟಾಗ ಮಾತ್ರ ಅದು ಚೆನ್ನಾಗಿ ಬರುತ್ತೆ. ಅದಿಲ್ಲ ಅಂದರೆ ನೋಡಿ, ನಾನಿಲ್ಲಿ ಕೆಳಗಡೆ ಟೈಲ್ಸ್ ಪೀಸನ್ನು ಹಾಕ್ಕೊಂಡು ಈ ರೀತಿ ಇಟ್ಕೊಂಡಿದ್ದೀನಿ. ಇಲ್ಲ ಅಂದರೆ ನಾವು ನೋಡಿ ಈ ರೀತಿ ಎತ್ತಿದಾಗ ಆ ಮಣ್ಣು ಲೂಸ್ ಆಗಿಬಿಡತ್ತೆ. ಹಾಗಾಗಿ ನಾವು ಈ ರೀತಿ ಟೈಲ್ಸ್ ಪೀಸನ್ನು ಇಟ್ಕೊಂಡು ನಾನು ಅದನ್ನು ಎತ್ತಿಡ್ತೀನಿ. ಇಲ್ಲಾಂದರೆ ನಾವು ಬೀಜ ಹಾಕಿದಾಗ ಆ ಕಡೆ ಈ ಕಡೆ ಎಲ್ಲ ಎತ್ತಿಟ್ಟು ಎಲ್ಲ ಮಾಡಬಾರ್ದು. ನೋಡಿ, ನಾನು ಆ ಕಡೆ ಈ ಕಡೆ ಮಾಡಿದೆ ಅಂತ ಮತ್ತೆ ಪ್ರೆಸ್ ಮಾಡೇ ಇಡ್ತೀನಿ ನಾನು. ಇದನ್ನು ನಾವು ಆ ಕಡೆಯಿಂದ ಈ ಕಡೆಗೆ ಶಿಫ್ಟ್ ಮಾಡಬೇಕು ಅಂದರೆ ಈ ರೀತಿ ಟೈಲ್ಸ್ ಪೀಸನ್ನು ಇಟ್ಕೊಂಡು ಕೆಳಗಡೆ ಅಥವಾ ಮರದ ಪೀಸನ್ನು ಏನಾದರೂ ಇಟ್ಕೊಂಡೇ ನೀವು ಈ grow ಬ್ಯಾಗಲ್ಲಿ ಹಾಕಬೇಕಾಗತ್ತೆ. ಇಲ್ಲ ಅಂದರೆ ಅದು ಗಿಡ ಸಾಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ಸಸಿ ಚೆನ್ನಾಗಿ ಬರುತ್ತೆ, ನೋಡ್ಬೋದು. ಹಾಗೆ ನಾವು ಪಾಟಲ್ಲೆಲ್ಲ ಬೀಜಗಳನ್ನು ಹಾಕೋದಾದರೆ ಈ ಪ್ರೊಸೀಜರ್ ಬೇಕಾಗಲ್ಲ, ನಾವು ಹೇಗೆ ಬೇಕೋ ಹಾಗೆ ಹಾಕ್ಬೋದು. ನೋಡಿ, ನಾನಿಲ್ಲಿ ಡಯಾಂತಸ್ ಬೀಜ ಮತ್ತು ಬಂದಿತ್ತಲ್ಲ ಅದ್ರ ಜೊತೆಗೆ, ಹಾಗೆ ಅದನ್ನು ಒಂದು ಚಿಕ್ಕ ಪಾಟಲ್ಲಿ, ಅಂದರೆ ಸ್ವಲ್ಪನೇ ಇದೆ ಅದು ಬೀಜ, ಹಾಗಾಗಿ ಅದನ್ನು ನಾನು ಆ ಚಿಕ್ಕ ಪಾಟಲ್ಲಿ ಹಾಕ್ತೀನಿ. ನೋಡಿ, ಇದಿಷ್ಟು ಬೀಜನ ಹಾಕ್ತೀನಿ ನಾನಿಲ್ಲಿ. ಇದಿಷ್ಟು ಬೀಜವನ್ನು ಹಾಕಿ ಅದು ಸ್ವಲ್ಪ ಮೇಲ್ಗಡೆ ಲೇಯರ್ ಮಣ್ಣನ್ನು ಹಾಕಿ ಇಡ್ತೀನಿ. ನಾವು ಈ ರೀತಿ ಪಾಟ್ಗಳಲ್ಲಿ ಮಣ್ಣನ್ನು ಹಾಕ್ಕೊಂಡಾಗ ಅಲ್ವಾ, ಬೀಜನ ಹಾಕ್ಕೊಂಡಾಗ ಆ ಕಡೆ ಈ ಕಡೆ ಶಿಫ್ಟ್ ಮಾಡೋಕ್ಕೆ ತುಂಬ ಈಸಿ ಆಗಿಬಿಡತ್ತೆ. ಹಾಕ್ಬೋದು ಈ ರೀತಿ. ನೀವು ಅಗಲವಾಗಿರುವಂಥ ಪಾಟ್ ಕೂಡ ನೀವು ತಗೋಬೋದು. ನಾನಿಲ್ಲಿ grow ಬ್ಯಾಗನ್ನು ಯಾಕೆ ತಗೋತೀನಿ ಅಂದರೆ, ಕೆಲವೊಂದು ಸಾರಿ grow ಬ್ಯಾಗಲ್ಲಿ ಚೆನ್ನಾಗಿ ಬರುತ್ತೆ. ಮತ್ತು ನನಗೆ ಅಷ್ಟೊಂದು ಅಗಲವಾಗಿರುವಂಥ ಪಾಟು ಅಷ್ಟೊಂದಿಲ್ಲ, ಹಾಗಾಗಿ ನಾನು ಈ ರೀತಿ grow ಬ್ಯಾಗಲ್ಲಿ ಬೀಜಗಳನ್ನು ಹಾಕ್ಕೋತೀನಿ. ಮತ್ತು ನಾವು ಈ ಸೊಪ್ಪು ತರಕಾರಿಗಳನ್ನೆಲ್ಲ ಸೊಪ್ಪನ್ನೆಲ್ಲ ಈ ರೀತಿ ಇಷ್ಟೇ ಸೈಜಲ್ಲಿ grow ಬ್ಯಾಗಲ್ಲಿ ನಾವು ಹಾಕೋದ್ರಿಂದ ಸೊಪ್ಪು ಚೆನ್ನಾಗಿ ಬರುತ್ತೆ. ಅದರಲ್ಲಿ ನಾವು ಸೊಪ್ಪನ್ನು ಕಿತ್ತು ನೆಡೋ ಅವಶ್ಯಕತೆ ಇರಲ್ಲ, ಸೊಪ್ಪು ಅದರಲ್ಲೇ ನಾವು ದೊಡ್ಡ ಆಗಲಿಕ್ಕೆ ಬಿಟ್ಟು ಬಳಸ್ಬೋದು. ಹಾಗಾಗಿ ಈ ರೀತಿ grow ಬ್ಯಾಗು ಸೊಪ್ಪನ್ನೆಲ್ಲ ಬೆಳೀಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಸೊಪ್ಪನ್ನೆಲ್ಲ ಪಾಲಕ್ ಸೊಪ್ಪು, ಕೊತ್ತಂಬರಿ ಈ ರೀತಿ ಸೊಪ್ಪನ್ನೆಲ್ಲ ಹಾಕೋದಾದರೆ ಈ ಮೆಥಡಲ್ಲಿ ಹಾಕಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ, ಸ್ಪ್ರೇ ಮಾಡಿ ನೀರನ್ನು, ಮತ್ತು ನೀರನ್ನು ತುಂಬ ಹಾಕಬೇಡಿ, ಗಿಡ ಮೇಲೆ ಬರೋವರೆಗೂ ಇದೇ ರೀತಿ ಸ್ಪ್ರೇ ಮಾಡಿದರೆ, ಆಮೇಲೆ ಕೂಡ ಸ್ಪ್ರೇ ಮಾಡಿದರೆ ಸಾಕಾಗತ್ತೆ ತೇವಾಂಶ ನೋಡಿಕೊಂಡು. ಬೀಜ ಹಾಕೋದ್ರ ಬಗ್ಗೆ ಒಂದಷ್ಟು ಮಾಹಿತಿನ ಹೇಳಿದ್ದೀನಿ. ಆಲ್ಮೋಸ್ಟ್ ಎಲ್ಲ ರೀತಿಯ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ತುಂಬ ಜನ ಕಟಿಂಗ್ ಹಾಕ್ತೀನಿ ಆದರೆ ಸತ್ತು ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ನಾನು ಕಟಿಂಗ್ ಹಾಕೋದ್ರ ಬಗ್ಗೆ ಒಂದಷ್ಟು ಮಾಹಿತಿನ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ಆ ಡೌಟ್ ಇದ್ದರೆ ಈ ವಿಡಿಯೋದಲ್ಲಿ ಕಾಮೆಂಟ್ ಮಾಡಿ. Thank you for watching. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ. ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.